Sandalwood star ನಟನಿಗೆ ಸಂಬಂಧಿಸಿದ ಸ್ಟೋರಿ ಇದು. ಇವರು ನಟ ಮಾತ್ರವಲ್ಲ, ರಿಯಲ್ ಎಸ್ಟೇಟ್ ಉದ್ಯಮಿ ಕೂಡ ಹೌದು. ಎಸ್, ಅಶ್ವವೇಗ ನ್ಯೂಸ್ ನಲ್ಲಿ mega exclusive story. Sandalwood star ನಟನಿಗೆ ಸಂಬಂಧಿಸಿದ ಸ್ಟೋರಿ ಇದು. ಇವರು ನಟ ಮಾತ್ರವಲ್ಲ, ರಿಯಲ್ ಎಸ್ಟೇಟ್ ಉದ್ಯಮಿ ಕೂಡ ಹೌದು. ಅಶ್ವವೇಗ ನ್ಯೂಸ್ ನಲ್ಲಿ mega exclusive story. Super star ಅಂತೇಳಿ ಕಾನೂನನ್ನೇ ಮರ್ತು ಬಿಟ್ರ ಹಾಗಾದ್ರೆ ಎಂಬ ಪ್ರಶ್ನೆ ಮೂಡ್ತಾ ಇದೆ. ನಾನವನಲ್ಲ ನಾನವನಲ್ಲ ಅಂತಾನೆ ಯಾಮಾರಿಸಿದ್ರ ಹಾಗಾದ್ರೆ? sandalwood star ನಟನೆಗೆ ಸಂಬಂಧಿಸಿದ ಸ್ಟೋರಿ ಇದು. ಇವರು ಕೇವಲ ನಟ ಮಾತ್ರ ಅಲ್ಲ, ರಿಯಲ್ ಎಸ್ಟೇಟ್ ಉದ್ಯಮಿ ಕೂಡ ಹೌದು. ಅಶ್ವವೇಗ ನ್ಯೂಸ್ ನಲ್ಲಿ ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ಇದು. sandalwood star ನಟ ಈ ರೀತಿಯಾಗಿ ಮಾಡ್ತಾರೆ ಅಂತ ಯಾರು ಕೂಡ ಊಹೆ ಕೂಡ ಮಾಡ್ಕೊಂಡಿರ್ಲಿಲ್ಲ. ಹಾಗಾದ್ರೆ ಏನ್ ಮಾಡಿದ್ರು? ಪ್ರತಿ ಬಾರಿ ಹೇಳ್ತಾರೆ ನಾನು ಡಿಫ್ರೆಂಟ್ ಆಗಿ ಏನಾದ್ರು ಪ್ರಯತ್ನ ಮಾಡ್ತೀನಿ, ನಾನು ಡಿಫ್ರೆಂಟ್ ಅಂತ ಹೇಳ್ತಾ ಇರ್ತಾರೆ. ಯಾವಾಗ್ಲೂ ಕೂಡ ನಾನವನಲ್ಲ ನಾನವನಲ್ಲ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಆ ರೀತಿಯಾಗಿ ಹೇಳಿಯೇ ಈಗ ಎಲ್ಲರನ್ನೂ ಯಾಮಾರಿಸುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೂಪರ್ ಸ್ಟಾರ್ ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ, ಸಾಕಷ್ಟು ಜನ ಬೆಂಬಲಿಗರಿದ್ದಾರೆ, ಅವರೆಲ್ಲರನ್ನೂ ಕೂಡ ಯಾಮಾರಿಸುವ ಕೆಲಸವನ್ನ ಮಾಡಿದ್ದಾರೆ. ಕೇವಲ ಅಭಿಮಾನಿಗಳನ್ನ ಯಾಮಾರಿಸ್ತಾ ಇಲ್ಲ, ಸರ್ಕಾರವನ್ನೇ ಯಾಮಾರಿಸುವ ಕೆಲಸವನ್ನ ಮಾಡ್ತಾ ಇದ್ದಾರಾ ಎಂಬ ಪ್ರಶ್ನೆ ಬರ್ತಾ ಇದೆ. ಕಾನೂನನ್ನ ಮರ್ತು ಬಿಟ್ರ ಹಾಗಾದ್ರೆ? ಕಾನೂನನ್ನ ಎಲ್ಲರೂ ಕೂಡ ಪಾಲನೆ ಮಾಡ್ಬೇಕು ಅಂತ ಹೇಳ್ತಾರೆ, ಆದ್ರೆ ಆ ಕಾನೂನನ್ನೇ ಮರ್ತು ಬಿಟ್ರ ಹಾಗಾದ್ರೆ? ರಿಯಲ್ ಸ್ಟಾರ್ ಉಪೇಂದ್ರಗೆ ಸಂಬಂಧಿಸಿದ ಬಿಗ್ ಸ್ಟೋರಿ ಇದು. ಬ್ಯಾಲಾಳು ಗ್ರಾಮದಲ್ಲಿ ರುಪೀಸ್ ರೆಸಾರ್ಟ್ ನಿರ್ಮಾಣ. ನಟ ನಿರ್ದೇಶಕ upendra ಒಡೆತನದ ರುಪೀಸ್ ರೆಸಾರ್ಟ್ ರಾಜಕಾಲುವೆ ಬಫರ್ ಝೋನ್ ಉಲ್ಲಂಘಿಸಿ ನಿರ್ಮಾಣ ಮಾಡಿದ್ದಾರೆ. ರಾಜಕಾಲುವೆ ಬಫರ್ ಝೋನ್ ಉಲ್ಲಂಘಿಸಿ ಈ ಒಂದು ಏನ್ ರುಪೀಸ್ ರೆಸಾರ್ಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ. 10 ವರ್ಷಗಳ ಹಿಂದೆಯೇ ನಿರ್ಮಾಣವಾಗಿರುವ ರೆಸಾರ್ಟ್ ಇದು. ರೆಸಾರ್ಟ್ ನಿಂದ ರಾಜಕಾಲುವೆ ಬಫರ್ ಝೋನ್ ಒತ್ತುವರಿ ನೋಟಿಸ್ ನೀಡಿ ಸರ್ವೆ ಮನವಿಯನ್ನ ಮಾಡಿದ್ರು ಕೂಡ upendra ಅವರು don't care, ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ನನಗೆ ಗೊತ್ತಿಲ್ಲ ಅನ್ನೋ ರೀತಿ ಇದ್ದಾರೆ. ರಿಯಲ್ ಸ್ಟಾರ್ ಉಪೇಂದ್ರಗೆ ಸಂಬಂಧಿಸಿದ big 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 story. Byalalu ಗ್ರಾಮದಲ್ಲಿ ರುಪೀಸ್ ರೆಸಾರ್ಟ್ ನಿರ್ಮಾಣ. ನಟ ನಿರ್ದೇಶಕ upendra ಒಡೆತನದ ರುಪೀಸ್ ರೆಸಾರ್ಟ್. ಹೆಸರು ರಿಯಲ್ ಸ್ಟಾರ್ ಉಪೇಂದ್ರಗೆ ಸಂಬಂಧಿಸಿದ ಬಿಗ್ ಸ್ಟೋರಿ ಇದು. ಕಾನೂನನ್ನೇ ಮರೆತು ಬಿಟ್ರಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ರಾಜಕಾಲುವೆ ಬಫರ್ ಝೋನ್ ಅನ್ನ ಉಲ್ಲಂಘಿಸಿ ರುಪೀಸ್ ರೆಸಾರ್ಟ್ ಅನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಕೇಳಿ ಬಂದಿದೆ. ಅದು ಕೂಡ ಈ ಒಂದು ರೆಸಾರ್ಟ್ ಯಾವಾಗ ನಿರ್ಮಾಣ ಆಗಿರೋದು? 10 ವರ್ಷಗಳ ಹಿಂದೆ ಈ ಒಂದು ರೆಸಾರ್ಟ್ ನಿರ್ಮಾಣ ಆಗಿದೆ. ರೆಸಾರ್ಟ್ ನಿಂದ ರಾಜಕಾಲುವೆ ಬಫರ್ ಝೋನ್ ಒತ್ತುವರಿಯನ್ನ ಮಾಡ್ಕೊಂಡಿದ್ದಾರೆ ಎಂಬ ಆರೋಪ ಕೂಡ ಇದೆ. ನೋಟಿಸ್ ಕೊಟ್ಟರು ಕೂಡ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸರ್ವೆ ಮಾಡ್ಲಿಕ್ಕೆ ಹೇಳಿದ್ರು ಕೂಡ ಸರ್ವೆಗೂ ಕೂಡ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ವಂತೆ upendra ಅವರು. ರಿಯಲ್ ಸ್ಟಾರ್ ಉಪೇಂದ್ರಗೆ ಸಂಬಂಧಿಸಿದ ಸ್ಟೋರಿ ಇದು. ಬ್ಯಾಲಾಳು ಗ್ರಾಮದಲ್ಲಿದೆ ಈ ಒಂದು ರುಪೀಸ್ ರೆಸಾರ್ಟ್ ಏನಿದೆ.
ಬ್ಯಾಲಾಳು ಗ್ರಾಮದಲ್ಲಿದೆ. ಆ ಒಂದು ರೆಸಾರ್ಟ್ನ ಒತ್ತುವರಿ ಜಾಗದಲ್ಲಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ರಾಜಕಾಲುವೆ ಬಫರ್ ಝೋನ್ ಅನ್ನ ಉಲ್ಲಂಘಿಸಿ ಈ ಒಂದು ರೆಸಾರ್ಟ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಎಂಬ ಆರೋಪ ಕೂಡ ಇದೆ. ಪ್ರತಿ ಬಾರಿ ಹೇಳ್ತಾರೆ ಎಲ್ಲರೂ ಕೂಡ ಕಾನೂನನ್ನ ಪಾಲನೆ ಮಾಡಬೇಕು, ಕಾನೂನನ್ನ ಫಾಲೋ ಮಾಡ್ಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ನೀವೇನ್ ಮಾಡ್ತಾ ಇದ್ದೀರಾ ಸರ್? ಸ್ಯಾಂಡಲ್ವುಡ್ ನ ಸೂಪರ್ ಸ್ಟಾರ್ ನೀವು, ನಿಮ್ಗೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಜೊತೆಗೆ ಒಂದು ಪಕ್ಷವನ್ನ ಸಂಸ್ಥಾಪನೆ ಮಾಡಿದ್ದೀರಾ, ಒಂದು ಪಕ್ಷದ ಸಂಸ್ಥಾಪಕರಾಗಿದ್ದೀರಿ. ನೀವೇ ಈ ರೀತಿ ಮಾಡಿದ್ರೆ ನಿಮ್ಮನ್ನ ಫಾಲೋ ಮಾಡೋರ್ ಗತಿ ಏನು? ಹಾಗಾದ್ರೆ ನೀವು ಯಾವ ಸಂದೇಶವನ್ನ ಸಮಾಜಕ್ಕೆ ನೀಡುವ ಕೆಲಸವನ್ನ ಮಾಡ್ತಾ ಇದ್ದೀರಾ? ಇದೆಲ್ಲದಕ್ಕೂ ಕೂಡ ನೀವು ಉತ್ತರ ಕೊಡ್ಲೇಬೇಕಾಗತ್ತೆ. ಈಗೇನ್ ರುಪೀಸ್ ರೆಸಾರ್ಟ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರಲ್ಲ, 10 ವರ್ಷಗಳ ಹಿಂದೆಯೇ ಒಂದು ರೆಸಾರ್ಟ್ ನಿರ್ಮಾಣ ಆಗಿದೆ. ನಿನ್ನೆ ಮೊನ್ನೆ ರೆಸಾರ್ಟ್ ನಿರ್ಮಾಣ ಆಗಿರೋದಲ್ಲ, 10 ವರ್ಷದ ಹಿಂದೆನೇ ಈ ಒಂದು ರೆಸಾರ್ಟ್ ನಿರ್ಮಾಣ ಆಗಿದೆ. ರಾಜಕಾಲುವೆ ಬಫರ್ ಝೋನ್ ಅನ್ನ ಉಲ್ಲಂಘಿಸಿ ಈ ಒಂದು ರೆಸಾರ್ಟ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರಂತೆ. 2 ವರ್ಷಗಳ ಹಿಂದೆ ರುಪೀಸ್ ರೆಸಾರ್ಟ್ಗೆ ಮತ್ತೆ ನೋಟಿಸ್ ನೀಡಲಾಗಿದೆ. ಬಫರ್ ಝೋನ್ ಒತ್ತುವರಿ ಅಂತ ಬಿಎಂಟಿಎಫ್ ನಿಂದ ನೋಟಿಸ್ ನೀಡಲಾಗಿದೆ. ಬಿಎಂಟಿಎಫ್ ನಡುವೆಯೇ ಬಿಎಂಆರ್ಡಿಎಗೆ ಪ್ರಕರಣ ಹಸ್ತಾಂತರ ಆಗಿದೆ. ಪ್ರಕರಣ ಹಸ್ತಾಂತರ ಆಗ್ತಾ ಇದ್ದಂತೆ ನೋಟಿಸ್ ನೀಡಿದ ಬಿಎಂಆರ್ಡಿಎ, ಬಫರ್ ಝೋನ್ ಒತ್ತುವರಿಯಾಗಿದ್ದು ನಿಮ್ಮ ದಾಖಲೆ ನೀಡಿ. ರೆಸಾರ್ಟ್ ಮಾತ್ರವಲ್ಲ, ವಸತಿ ಲೇಔಟ್ ಕೂಡ ನಿರ್ಮಾಣ ಆಗಿದೆಯಂತೆ. ಅನುಮತಿ ಪಡೆಯದೆ ರುಪೀಸ್ ರೆಸಾರ್ಟ್ ಅನ್ನ ನಿರ್ಮಿಸಿದ್ದೀರಿ. 2 ವರ್ಷಗಳ ಹಿಂದೆ ರುಪೀಸ್ ರೆಸಾರ್ಟ್ಗೆ ಮತ್ತೆ ನೋಟಿಸ್ ಅನ್ನ ನೀಡಲಾಗಿದೆ. ಬಫರ್ ಝೋನ್ ಒತ್ತುವರಿ ಅಂತ ಬಿಎಂಟಿಎಫ್ ನಿಂದ ನೋಟಿಸ್ ಅನ್ನ ನೀಡಲಾಗಿದೆ. ಇಷ್ಟೆಲ್ಲ ನೋಟಿಸ್ ಕೊಟ್ಟರು ಕೂಡ ಯಾವುದೇ ರೀತಿಯ ರೆಸ್ಪಾನ್ಸ್ ಇಲ್ಲ. ಬಫರ್ ಝೋನ್ ಒತ್ತುವರಿ ಮಾಡ್ಕೊಳ್ಳೋದು ಎಷ್ಟು ಸರಿ? ರಾಜಕಾಲುವೆಗಳನ್ನ ಯಾರೇ ಆಗಿರಬಹುದು ಒತ್ತುವರಿ ಮಾಡ್ಕೊಂಡ್ರೆ ಅದು ದೊಡ್ಡ ತಪ್ಪಾಗತ್ತೆ. ಆ ಒಂದು ಕಾಲುವೆಯನ್ನ ಒತ್ತುವರಿ ಮಾಡ್ಕೊಂಡು ರುಪೀಸ್ ರೆಸಾರ್ಟ್ ಅನ್ನ ನಿರ್ಮಾಣ ಮಾಡ್ತಾರೆ ಅಂತಂದ್ರೆ ಇನ್ನ ಯಾವ ರೀತಿ ಕಾನೂನು ಪಾಲನೆ ಮಾಡ್ತಾ ಇದ್ದಾರೆ ಇವರು ಅಂತ ಗೊತ್ತಾಗ್ತಾ ಇಲ್ಲ. ಈ ಒಂದು ಬಫರ್ ಝೋನ್ ಒತ್ತುವರಿ ಆಗಿಲ್ಲ ಅಂತಂದ್ರೆ ಕೆಲವೊಂದಿಷ್ಟು ದಾಖಲೆಗಳನ್ನ ಕೊಡ್ಬೇಕಾಗತ್ತೆ. ಇಲ್ಲ ನಾನು ಒತ್ತುವರಿ ಮಾಡ್ಕೊಂಡಿಲ್ಲ ಅಂತ ಆದ್ರೆ ಸದ್ಯಕ್ಕೆ ನೋಟಿಸ್ ಕೊಟ್ಟಿರೋದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ನೋಡ್ಬೇಕಾಗತ್ತೆ. ಅನುಮತಿ ಪಡೆಯದೆ ಒಂದು ರೆಸಾರ್ಟ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರಂತೆ. ಕೇವಲ ರೆಸಾರ್ಟ್ ಅಷ್ಟೇ ಅಲ್ಲ, ಅಲ್ಲಿ ವಸತಿಗೂ ಕೂಡ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರಂತೆ. ಇದೆಲ್ಲದಕ್ಕೂ ಕೂಡ ಪರ್ಮಿಷನ್ ಬೇಕೇ ಬೇಕು. ಕೇವಲ upendra ಅಂದ ಮಾತ್ರಕ್ಕೆ ಈ ರೀತಿಯಾಗಿ ಹೇಳ್ತಿದ್ದಾರೆ, ಅವ್ರಿಗೆ ಮಾತ್ರ ಕಾನೂನು ಅಂತಲ್ಲ, ಪ್ರತಿಯೊಬ್ರು ಕೂಡ ಈ ಒಂದು ಕಾನೂನನ್ನ ಪಾಲನೆ ಮಾಡ್ಲೇಬೇಕಾಗತ್ತೆ. ಒತ್ತುವರಿ ಮಾಡ್ಕೊಂಡ್ರೆ ನೀವು ಗಮನಿಸಿರ್ತೀರಾ, ಬೆಂಗಳೂರಿನಲ್ಲಿ ಎಲ್ಲರೂ ಒತ್ತುವರಿ, ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ ಅಂತಂದ್ರೆ ಆ ಒಂದು ಮನೆಯನ್ನ ತೆರವು ಮಾಡುವ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲೂ ನೋಡಿ, ರುಪೀಸ್ ರೆಸಾರ್ಟ್ 10 ವರ್ಷಗಳ ಹಿಂದೆ ನಿರ್ಮಾಣ ಆಗಿದೆ. ಅದು ಕೂಡ ಒಂದು ಪರ್ಮಿಷನ್ ಕೂಡ ಪಡ್ಕೊಂಡಿಲ್ವಂತೆ upendra ಅವರು. ನಾನು ಕಾನೂನು ಪರಿಪಾಲಕ ಅಂತ ಹೇಳ್ತಾ ಇರ್ತಾರೆ, ಆದ್ರೆ ಯಾವ ರೀತಿ ಕಾನೂನನ್ನ ಪರಿಪಾಲನೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸಮಾಜಕ್ಕೆ ಯಾವ ರೀತಿಯ ಸಂದೇಶವನ್ನ ಕೊಡ್ಲಿಕ್ಕೆ ಅಂತ ಹೋಗ್ತಾ ಇದ್ದೀರಾ ಸರ್? ಇದಕ್ಕೆ ಉತ್ತರ ಕೊಡಿ. ನೀವೇ ಈ ರೀತಿ ಮಾಡಿದ್ರೆ ನಿಮ್ಮ ಫ್ಯಾನ್ಸ್ ಇನ್ನೇನ್ ಮಾಡ್ತಾರೆ?
ಇಲ್ಲಿ ಯಾರನ್ನೂ ಕೂಡ ದೂಷಿಸ್ತಾ ಇಲ್ಲ. ನಿಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ರು ಅಷ್ಟೇ, ಜನಸಾಮಾನ್ಯ ಮಾಡಿದ್ರು ತಪ್ಪು ತಪ್ಪೆ, ಒಬ್ಬ ಸ್ಟಾರ್ ನಟ ಮಾಡಿದ್ರು ಕೂಡ ತಪ್ಪು ತಪ್ಪೆ, ಅಥವಾ ರಾಜಕಾರಣಿ ಮಾಡಿದ್ರೆ ತಪ್ಪಲ್ವಾ ಅಂತ ನೀವು ಕೇಳಬಹುದು. ರಾಜಕಾರಣಿಗಳು ಮಾಡಿದ್ರು ಕೂಡ ತಪ್ಪೆ. ಯಾಕೆಂದ್ರೆ ಒಂದು ಪಕ್ಷವನ್ನ ಸ್ಥಾಪನೆ ಮಾಡಿದ್ದೀರಾ ನೀವು, ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನ ನೀಡ್ಲಿಕ್ಕೆ ಅಂತ ಹೋಗ್ತಾ ಇದ್ದೀರಾ. ಹಾಗಾಗಿ ಅಟ್ಲೀಸ್ಟ್ ಕೆಲವೊಂದಿಷ್ಟು ಕಾನೂನುಗಳನ್ನ ಪಾಲನೆ ಮಾಡ್ಬೇಕಾಗತ್ತೆ. 2 ವರ್ಷಗಳ ಹಿಂದೆ ರುಪೀಸ್ ರೆಸಾರ್ಟ್ಗೆ ಮತ್ತೆ ನೋಟಿಸ್ ಅನ್ನ ನೀಡಲಾಗಿತ್ತಂತೆ. ಬಫರ್ ಝೋನ್ ಒತ್ತುವರಿ ಅಂತ ಬಿಎಂಟಿಎಫ್ ನಿಂದ ನೋಟಿಸ್ ಅನ್ನ ನೀಡಲಾಗಿದೆ. ಬಿಎಂಆರ್ಡಿಎ ಅಧಿಕಾರಿಗಳು ನೋಟಿಸ್ ಕೊಡ್ತಿದ್ದಂತೆ ಅಲರ್ಟ್. ನೋಟಿಸ್ ನೀಡ್ತಾ ಇದ್ದಂತೆ ಪ್ರಭಾವಿ ರಾಜಕಾರಣಿಯನ್ನ ಭೇಟಿ ಮಾಡಿದ್ದಾರೆ. ಇತ್ತೀಚೆಗೆ ಡಿಸಿಎಂ ಡಿಕೆಶಿ ಭೇಟಿಯಾಗಿದ್ದ ನಟ upendra. ಬಿಎಂಆರ್ಡಿಎ ನೋಟಿಸ್ ಕೆಲವೇ ದಿನಗಳಲ್ಲಿ ಡಿಕೆಶಿ ಭೇಟಿ. ಡಿಕೆಶಿ ಮತ್ತು upendra ಭೇಟಿ ಬಗ್ಗೆ ಹಲವು ಅನುಮಾನಗಳಿತ್ತು. ಎಸ್, ಫೋಟೋದಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ upendra ಅವರು ಭೇಟಿ ಮಾಡಿದ್ರು. ಎಲ್ರಿಗೂ ಕೂಡ ಬಹಳ ಕುತೂಹಲ ಇತ್ತು, ಯಾವ ವಿಚಾರಕ್ಕೆ ಹೋಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ದಾರೆ ಅಂತ. ಯಾಕೆಂತಂದ್ರೆ ಆ ಒಂದು ಸಂದರ್ಭದಲ್ಲಿ ಯಾವಾಗ ಭೇಟಿ ಮಾಡಿದ್ರಲ್ಲ, ಆ ಒಂದು ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ರು, ನನಗೆ ಬಿಜೆಪಿಯಿಂದ ಆಫರ್ ಬಂದಿದೆ, ಜೊತೆಗೆ ಒಂದು ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇತ್ತು, ಇದರ ನಡುವೆ ಹೋಗಿ ಭೇಟಿಯನ್ನ ಮಾಡಿದ್ರು. ಯಾವ ಕಾರಣಕ್ಕೆ ಭೇಟಿ ಮಾಡಿದ್ರು ಅಂತ ಬಹಳ ಕುತೂಹಲವನ್ನ ಮೂಡಿಸಿತ್ತು. ಈಗ ಆ ಒಂದು ಅನುಮಾನಕ್ಕೆ ಈಗ ಪುಷ್ಟಿ ಸಿಕ್ಕಂತಾಗಿದೆ. ಹಾಗಾದ್ರೆ ಇದೇ ಕಾರಣಕ್ಕೆ ಹೋಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ್ರ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಯಾಕಂತಂದ್ರೆ ಈ ರೀತಿ ನೋಟಿಸ್ ಬಂದಿದೆ, ನನಗೊಂದು ಸಮಸ್ಯೆ ಆಗಿದೆ, ಏನಾದ್ರು ಸರಿ ಮಾಡ್ಕೊಡ್ತೀರಾ ಅಂತ ಕೇಳಲಿಕ್ಕೆ ಹೋಗಿದ್ರಾ ಅಂತ. ಹೋಗಿ ಸಡನ್ ಆಗಿ ಏಕಾಏಕಿ ಒಬ್ಬ ಪ್ರಭಾವಿ ಒಬ್ಬ ನಾಯಕನನ್ನ ಮೀಟ್ ಮಾಡ್ತೀರಾ ಅಥವಾ ಪ್ರಭಾವಿ ರಾಜಕಾರಣಿಯನ್ನ ಮೀಟ್ ಮಾಡ್ತೀರಾ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಯಾರು ಕೂಡ ಕ್ಲಾರಿಟಿ ಕೊಟ್ಟಿರ್ಲಿಲ್ಲ. upendra ಅವರು ಕೂಡ ಯಾವ ಕಾರಣಕ್ಕೆ ಹೋಗಿ ನಾನು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದೆ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಆದ್ರೆ ಈಗ ಆ ಒಂದು ಭೇಟಿಗೆ ಪುಷ್ಟಿ ಸಿಗ್ತಾ ಇದೆ. ಹೋಗಿ ಭೇಟಿ ಮಾಡಿರುವಂತದ್ದು. ಈಗ ಏನ್ ನೋಟಿಸ್ ಕೊಟ್ಟಿದ್ದಾರೆ, ಈ ನೋಟಿಸ್ ನೀಡ್ತಾ ಇದ್ದಂತೆ ಹೋಗಿ ಭೇಟಿ ಮಾಡಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ. ಇತ್ತೀಚೆಗೆ ಹೋಗಿದ್ರು, ಆ ಒಂದು ಫೋಟೋ ನೀವು ಗಮನಿಸ್ತಾ ಇರಬಹುದು. ಇತ್ತೀಚೆಗೆ ಹೋಗಿ ಭೇಟಿ ಮಾಡುವ ಕೆಲಸ ಕೂಡ ಮಾಡಿದ್ರು. ಕೆಲವೇ ದಿನಗಳಲ್ಲಿ ಡಿಕೆಶಿ ಕೂಡ ಭೇಟಿ. ಡಿಕೆಶಿ ಮತ್ತು upendra ಭೇಟಿ ಓಕೆ. ಅಧಿಕಾರಿಗಳ ಕಳ್ಳಾಟ, ಅಧಿಕಾರಿಗಳಿಂದ ಪ್ರಕರಣ ಮುಚ್ಚಾಕೋ ಹುನ್ನಾರ. ನೋಟಿಸ್ ಬಳಿಕ ಏನಾಯ್ತು ಅಂತ ಮಾಹಿತಿಯೇ ಇಲ್ಲ. ಅನುಮಾನಕ್ಕೆ ದಾರಿಯಾದ ರಾಜೇಂದ್ರ ಚೋಳನ್ ನಡೆ. ಬಿಎಂಆರ್ಡಿಎ ಆಯುಕ್ತ ರಾಜೇಂದ್ರ ಚೋಳನ್ ಮೇಲೆ ಡೌಟ್ ಬರ್ತಾ ಇದೆ ಈಗ.
ಒತ್ತುವರಿ ಪ್ರಕರಣ ಮುಚ್ಚಿ ಹಾಕಲು ಯತ್ನವನ್ನ ಮಾಡಿದ್ರ, ಯತ್ನ ನಡೆದಿದ್ಯಾ? ಹಾಗಾದ್ರೆ ನಟ upendra ಮತ್ತು ಡಿಕೆಶಿಯ ಭೇಟಿ ಹತ್ತಾರು ಅನುಮಾನವನ್ನ ನಿರ್ಮಾಣ ಮಾಡ್ತಾ ಇದೆ, ಹತ್ತಾರು ಅನುಮಾನವನ್ನ ಹುಟ್ಟು ಹಾಕ್ತಾ ಇದೆ. ಡಿಕೆಶಿ ಮತ್ತು upendra ಭೇಟಿ, ಅಧಿಕಾರಿಗಳ ಕಳ್ಳಾಟ, ಅಧಿಕಾರಿಗಳಿಂದ ಪ್ರಕರಣ ಮುಚ್ಚಾಕೋ ಹುನ್ನಾರ ಏನಾದ್ರೂ ಮಾಡ್ತಾ ಇದ್ದಾರಾ? ಹಾಗಾದ್ರೆ ನೋಟಿಸ್ ಬಳಿಕ ಏನಾಯ್ತು ಅಂತ ಮಾಹಿತಿಯೇ ಇಲ್ಲ. ಹಂಗಾಗಿ ಪ್ರಶ್ನೆ ಬರ್ತಾ ಇದೆ. ಅನುಮಾನಕ್ಕೆ ದಾರಿಯಾದ ರಾಜೇಂದ್ರ ಚೋಳನ್ ನಡೆ. ಬಿಎಂಆರ್ಡಿ ಆಯುಕ್ತ ರಾಜೇಂದ್ರ ಚೋಳನ್ ಮೇಲೆ ಈಗ ಡೌಟ್ ಬರ್ತಾ ಇದೆ. ಒತ್ತುವರಿ ಪ್ರಕರಣ ಮುಚ್ಚಾಕಲು ಯತ್ನ ನಡೆದಿದ್ಯಾ? ಹಾಗಾದ್ರೆ ನಟ upendra ಮತ್ತು ಡಿಕೆಶಿ ಭೇಟಿ ಹತ್ತಾರು ಅನುಮಾನವನ್ನ ಸೃಷ್ಟಿ ಮಾಡ್ತಾ ಇದೆ. ಓಕೆ ಫೈನ್, ಈಗ DCM DK Shivakumar ಅವರನ್ನ upendra ಅವರು ಭೇಟಿ ಮಾಡಿದ್ರು, ಎಲ್ಲವೂ ಕೂಡ ಸರಿ. ಹಾಗಾದ್ರೆ ಯಾವ ಕಾರಣಕ್ಕೆ ಭೇಟಿ ಮಾಡಿದ್ರು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಅಧಿಕಾರಿಗಳಿಂದ ಈ ಒಂದು ಪ್ರಕರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಏನಾದ್ರೂ ಪ್ರಯತ್ನ ಮಾಡಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. DCM DK Shivakumar ಅವರನ್ನ ಭೇಟಿ ಮಾಡಿದ್ದಾರೆ, ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ Mahesh. Mahesh, very good morning. ಬಹಳ ಆಶ್ಚರ್ಯ ಆಗ್ತಾ ಇದೆ. ಸೂಪರ್ ಸ್ಟಾರ್ upendra, ನಾನು ಒಬ್ಬ ಏನು ಎಲ್ಲರಿಗೂ ಕೂಡ ಕಾನೂನು ಪರಿಪಾಲಕನಾಗಿದ್ದೇನೆ, ಎಲ್ರಿಗೂ ಕೂಡ ಕಾನೂನು ಪರಿಪಾಲನೆ ಮಾಡ್ಲಿಕ್ಕೆ ಸೂಚನೆ ಕೊಡ್ತೀನಿ, ನಾನು ಕಾನೂನು ಪರವಾಗಿ ಹೋರಾಟ ಮಾಡ್ತೀನಿ ಅಂತ ತಮ್ಮದೇ ಆದ ಪಕ್ಷವನ್ನು ಕೂಡ ನಿರ್ಮಾಣ ಮಾಡ್ಕೊಂಡವರು ಈಗ ಕಾನೂನನ್ನೇ ಮರ್ತು ಬಿಟ್ರ ಅಂತ. ಮತ್ತೊಂದು ಕಡೆ DCM DK Shivakumar ಅವರನ್ನು ಕೂಡ ಭೇಟಿಯಾಗಿದ್ರು. ಯಾವ ಕಾರಣಕ್ಕೆ ಭೇಟಿಯಾಗಿದ್ರು ಅಂತ ಎಲ್ಲೂ ಕೂಡ ರಿವೀಲ್ ಮಾಡಿರ್ಲಿಲ್ಲ. ಈ ವಿಚಾರಕ್ಕೆ ಭೇಟಿಯಾದ್ರ ಅಂತ. ಜೊತೆಗೆ ಈ ಒಂದು ಭೇಟಿಯಾದ ನಂತರ ಅಧಿಕಾರಿಗಳು ಈಗ ಏನ್ ರುಪೀಸ್ ರೆಸಾರ್ಟ್ಗೆ ನೋಟಿಸ್ ಅನ್ನ ಕೊಟ್ಟಿದ್ರು, ಯಾವುದೇ ರೀತಿಯ ಮಾಹಿತಿ ಕೂಡ ಇಲ್ಲ. What next ಅನ್ನೋದು ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಕುರಿತು?
SIT ಈಗಾಗಲೇ ನೋಡ್ಬೋದು, ನಿಜಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಅಂತಹ upendra ಅವರು ನಾನಲ್ಲ ನಾನಲ್ಲ ಅಂತಾನೆ ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರ ಮಾಡಿದ್ದ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಪ್ರಮುಖವಾಗಿ ಏನು ಅವರು ರುಪೀಸ್ ಒಂದು ರೆಸಾರ್ಟ್ಸ್ ಮಾಡಿದ್ರು, ರೆಸಾರ್ಟ್ಸ್ ಹಾಗೂ ಲೇಔಟ್, ಆ ಲೇಔಟ್ ಎಲ್ಲೋ ಒಂದ್ ಕಡೆ ನಿಜಕ್ಕೂ ಕೂಡ BMRDA approval ಪಡೆದಿಲ್ಲ ಅನ್ನೋ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಯಾಕಂದ್ರೆ ಕಳೆದ ಒಂದು ತಿಂಗಳಿಂದ BMRDA ಏನು ಬಿಡದಿಗೆ ಸಮೀಪ ಇರುವಂತಹ ದೊಡ್ಡಮರ ಸಮೀಪ ಇರುವಂತಹ ಬ್ಯಾಲಕೆರೆ ಬಳಿ ಏನೋ ಒಂದು ನೋಟಿಸ್ ಕೊಟ್ಟಿದ್ರು. ಅಂದ್ರೆ ಇಲ್ಲೆಲ್ಲಾನು ಕೂಡ ನಮ್ಮ BMRDA approval ಪಡೆದಿಲ್ಲ, ನೀವು ಬರೀ ಬಿಡದಿ ಟೌನ್ಶಿಪ್ ಮಾತ್ರ ಅಪ್ರೂವಲ್ ಪಡೆದಿದ್ರೆ ನಮ್ಮ ಅಪ್ರೂವಲ್ ಪಡಿಬೇಕಾಯ್ತು ನೀವು ರೆಸಾರ್ಟ್ ಮಾಡ್ಬೇಕಾದ್ರೆ ಹಾಗೂ ಲೇಔಟ್ ಮಾಡ್ಬೇಕಾದ್ರೆ BMRDA approval ಪಡೆದೇನೆ ಈ ರೀತಿ ಮಾಡಿದಿರ ಅಂತಾನು ಕೂಡ ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ತದನಂತರ ಹಿಂದೆ ಒಂದು 2-3 ವರ್ಷಗಳ ಹಿಂದೆನೂ ಕೂಡ BMTF ಅಂದ್ರೆ ಬೆಂಗಳೂರು ಮೆಟ್ರೋಪಾಲಿಟನ್ ಟ್ರಾನ್ಸ್ಪೋರ್ಟ್ ಫೋರ್ಸ್ ಅವರು ಕೂಡ ಒಂದು ನೋಟಿಸ್ ಕೊಟ್ಟಿದ್ರು, ಎಲ್ಲೋ ಒಂದ್ ಕಡೆ ರಾಜಕಾಲುವೆ ಕೂಡ ಒತ್ತುವರಿ ಆಗಿದೆ, ನೀವು ಇದಕ್ಕೆ ಸಮಂಜಸ ಕೊಡಬೇಕು ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ಸರ್ವೆಗೆ ಹೋದಂತಹ ಅಧಿಕಾರಿಗಳನ್ನ ಸರ್ವೆಗೆ ಮಾಡದೇನೆ ಒಂದ್ ರೀತಿಯಲ್ಲಿ ತಮ್ಮ ಜಾಣತನ ಪ್ರದರ್ಶನ ಮಾಡಿ ಅಲ್ಲಿಂದ ಸರ್ವೇಯರ್ನು ಕೂಡ ಆಚೆ ಕಳಿಸಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದಂತ ವಿಷಯ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತಿದ್ದ ರಾಜಕೀಯ ಏನೋ ಒಂದು ಪ್ರಜಾಕೀಯ ಪಕ್ಷ ಕಟ್ಬಿಟ್ಟು ಈ ರೀತಿ ಮಾಡಿರೋ ನಿಜಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಅನುಮಾನ ಕೂಡ ಈಡಾಗ್ತಿರುವಂತದ್ದು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೀಬಾರ್ದು, ಯಾವ್ದು ಒತ್ತುವರಿ ಆಗ್ಬಾರ್ದು, ಏನು ಸರ್ಕಾರಿ ಜಾಗಗಳನ್ನ ಯಾರು ಒತ್ತುವರಿ ಮಾಡ್ಬೋದು, ಒತ್ತುವರಿ ಮಾಡಿದವರಿಗೆ ಕೊಡ್ತೀವಿ, ಅವ್ರಿಗೆಲ್ಲಾನು ಕೂಡ ಬಿಸಿ ಮುಟ್ಟಿಸ್ತೀವಿ ಅಂದ್ಬಿಟ್ಟು ಪ್ರಜಾಕೀಯ ಪಕ್ಷ ಕಟ್ಟಿದ್ರು. ಆದ್ರೆ ಪ್ರಜಾಕೀಯ ಪಕ್ಷ ಇದುವರೆಗೂ ಕೂಡ ಎಲ್ಲೂ ಕೂಡ ಒಂದು ಸೀಟು ಕೂಡ ಗಳಿಸಿಲ್ಲ, ಒಂದು ಕಾರ್ಪೊರೇಟರ್ ಕೂಡ ಗೆದ್ದಿಲ್ಲ, ಒಂದು ನಗರಸಭಾ ಸದಸ್ಯ ಮಾತ್ರ ಒಂದು ಗೆದ್ದಿತ್ತಷ್ಟೇ, ಉಳಿದಂತೆ ಬೇರೆ ಎಲ್ಲೂ ಕೂಡ ಗೆದ್ದಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಹತಾಶರಾದಂತಹ upendra ಅವರು ಈಗ ರೆಸಾರ್ಟ್ ನಿರ್ಮಾಣ ಮಾಡಿ ಎಲ್ಲೋ ಒಂದ್ ಕಡೆ ತಗಲಾಕೊಂಡಿದ್ದಾರೆ, ಸರ್ಕಾರದ ಒಂದು ಅನುಮತಿ ಇದೆ ಅನ್ನೋ ಕಾರಣ ಬರ್ತಾ ಇತ್ತು. ನಂತರ 15 ದಿನಗಳಿಂದ ಎಲ್ಲೋ ಒಂದ್ ಕಡೆ BMRDA ಅಧಿಕಾರಿಗಳು ಒಂದ್ ರೀತಿ ನೋಟಿಸ್ ಕೊಟ್ಟು 15 ದಿನಗಳ ನಂತರ ಒಂದು DK Shivakumar ಅಂದ್ರೆ DCM DK Shivakumar ಭೇಟಿ ಮಾಡಿ ಒಂದ್ ರೀತಿಯಲ್ಲಿ ಗುಪ್ತು ಗುಪ್ತು ಚರ್ಚೆ ಮಾಡ್ತಾರೆ. ಮಾಧ್ಯಮದವರು ಕೂಡ ಆಚೆ ಬಂದಾಗ ಪ್ರಶ್ನೆ ಮಾಡ್ತಾರೆ, ಏನು ಅಂತ. ಏನಿಲ್ಲ, ಸುಮ್ಮನೆ ಬಂದಿದ್ದು ಫಿಲಂ ಬಗ್ಗೆ ಮಾತಾಡಕ್ಕೆ, ನಾವು ಫಿಲಂ ಯಾವ ರೀತಿ ಬರಬೇಕು, ಅದು ಇದು ಚಿತ್ರರಂಗದ ಬಗ್ಗೆ ಮಾತಾಡ್ಬೇಕು ಅಂತ ಕೂಡ ನಾವು ಹೋಗಿದ್ದು ಅಂತ ಒಂದ್ ರೀತಿ ಸುಳ್ಳು ಹೇಳ್ತಾರೆ. ತದನಂತರ ನಮಗೆ ಏನೋ ಒಂದು SP ಅವರು ಕೊಟ್ಟಂತ ಮಾಹಿತಿ ಅಂದ್ರೆ ಏನು ಒಂದು ಈ SP ಬರ್ತಾರೆ, ಅವ್ರು ಕೊಟ್ಟಂತ ಮಾಹಿತಿ ಪ್ರಕಾರ ನಾವು ನೋಟಿಸ್ ಕೊಟ್ಟಿದ್ದೀವಿ, ಅವರು BMRDA approach ಕೊಡ್ತಿಲ್ಲ, ಆ ಹಿನ್ನೆಲೆಯಲ್ಲಿ ನಾವು ನೋಟಿಸ್ ಕೊಟ್ಟಿದ್ದೀವಿ ಅಂತ ಕೂಡ ಈ ರೀತಿ ಹೇಳಿಕೆ ಕೊಟ್ಟಿರುವಂತದ್ದು. ಈ ರೀತಿ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಪ್ರಜಾಕೀಯ ಪಕ್ಷ ಒಂದ್ ರೀತಿಯಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುತ್ತೆ ಅಂತ ಹೇಳ್ಕೊಂಡು ಹೋದಂತ upendra ಅವರು ಇವತ್ತು ಈ BMRDA ಮೋಸ ಮಾಡಿ ಈ ರೀತಿ ಲೇಔಟ್ ರೆಸಾರ್ಟ್ ನಿರ್ಮಾಣ ಮಾಡಿದ್ರೆ ನಿಜಕ್ಕೂ ಕೂಡ ಒಂದ್ ರೀತಿಯಲ್ಲಿ ಆಶ್ಚರ್ಯಕರವಾಗಿದೆ ಸಾಹಿತ್ಯ.
ಮಹೇಶ್, ಮುಖ್ಯವಾಗಿ ಈಗ ಸಾರ್ವಜನಿಕರಿಗೆ ಒಂದು ಕಾನೂನು ಅಥವಾ ರಾಜಕಾರಣಿಗಳಿಗೆ ಒಂದು ಕಾನೂನು, ಸೂಪರ್ ಸ್ಟಾರ್ಗಳಿಗೆ ಒಂದು ಕಾನೂನು ಅಂತ ಎಲ್ಲೂ ಕೂಡ ಇಲ್ಲ. ಕಾನೂನು ಎಲ್ಲರಿಗೂ ಕೂಡ ಸರಿಸಮವಾಗಿದೆ. ಅಂಥದ್ರಲ್ಲಿ upendra ಅವರಿಗೆ ನೋಟಿಸ್ ಕೊಟ್ಟು ಸುಮ್ಮನಾಗೋದು ಎಷ್ಟು ಸರಿ? DCM DK Shivakumar ಅವ್ರನ್ನ ಭೇಟಿಯಾದ ನಂತರ ಅಧಿಕಾರಿಗಳು ಈ ಒಂದು ಏನ್ ನೋಟಿಸ್ ಕೊಟ್ಟಿದ್ರು ವಿಚಾರವಾಗಿ ಯಾವುದೇ ರೀತಿಯ ಮಾಹಿತಿ ಇಲ್ಲ. ಹಾಗಾದ್ರೆ ಇಲ್ಲಿ ಅಧಿಕಾರಿಗಳು ಕಳ್ಳಾಟ ಆಡ್ತಾ ಇದ್ದಾರಾ?
ಸಾಹಿತ್ಯ ಅಲ್ಲೇ ನೋಡ್ಬೋದು. ಯಾಕಂದ್ರೆ ರಾಜ್ಯದಲ್ಲಿ ಈಗಾಗಲೇ ಉಳ್ಳವರಿಗೊಂದು ಉಳ್ಳದಿರೋರ್ಗೊಂದು ನ್ಯಾಯ ಗ್ಯಾರಂಟಿ ಇದೆ. ಯಾಕಂದ್ರೆ ನಾವೆಲ್ಲ ಅನೇಕ ಕಾರಣಗಳು ನೋಡಬಹುದು, ಅನೇಕ ದೂರುಗಳು ಕೂಡ ನೋಡಿರ್ಬೋದು. ಎಲ್ಲೋ ಒಂದ್ ಕಡೆ ಇದ್ದವ್ರಿಗೆ ಒಂದ್ ರೀತಿ ನ್ಯಾಯ ಕೊಡ್ತಾರೆ, ಇಲ್ದೇ ಇದ್ದವ್ರಿಗೆ ಒಂದು ನ್ಯಾಯ ಕೊಡ್ತಾರೆ ಅಧಿಕಾರಿಗಳು. ಯಾಕಂದ್ರೆ ಅವ್ರಿಗೂ ಕೂಡ ಒತ್ತಡ ಇರುತ್ತೆ. ಎಲ್ಲೋ ಒಂದ್ ಕಡೆ DCM ಒತ್ತಡ ಏರಿದ್ದಾರೋ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇರುವಂತದ್ದು. ಯಾಕಂದ್ರೆ ಈ ರೀತಿ BMRDA ಏನೋ ಒಂದು ನೋಟಿಸ್ ಕೊಟ್ಟ ಹಿಂದೆನೆ ಅದನ್ನ ಒಂದ್ ರೀತಿಯಲ್ಲಿ ತೆರವು ಮಾಡ್ಬೇಕಾಯ್ತು, ಆದ್ರೆ ತೆರವು ಕೂಡ ಮಾಡ್ತಾ ಇಲ್ಲ. ಈ ರೀತಿ ಎಲ್ಲ ಒಂದ್ ಕಡೆ ರಾಜಕೀಯ ಒತ್ತಡ ಇದೆ ಅಂತಾನು ಕೂಡ ಹೇಳ್ಬೋದು. ಯಾಕಂದ್ರೆ ತಾವರೆಕೆರೆ ಹೋಬಳಿಯ ಏನೋ ಬ್ಯಾಲೋಳು ನಲ್ಲಿ ಕಟ್ಟಿರುವಂತಹ ರೆಸಾರ್ಟ್ಸ್ ನಿಜಕ್ಕೂ ಕೂಡ ಒಂದು ರೀತಿ ದೊಡ್ಡ ಶ್ರೀಮಂತರ ಒಂದು ರೀತಿಯಲ್ಲಿ ಅಲ್ಲಿ ವಾಸಿಸ್ತಾ ಇರುವಂತದ್ದು ಒಂದು ಕಡೆ, ಅದೇ ಮತ್ತೊಂದು ಕಡೆ ರೆಸಾರ್ಟ್ಸ್ ಅಲ್ಲಿ ಒಂದ್ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಕಮರ್ಷಿಯಲ್ ಚಟುವಟಿಕೆಗಳು ನಡೀತಾ ಇರುವಂತದ್ದು. ಇವೆಲ್ಲಾನು ಕೂಡ BMRDA ಗಮನಕ್ಕೆ ಬಂದಿತ್ತು. ಗಮನಕ್ಕೆ ಬಂದ್ರು ಕೂಡ ನೋಟಿಸ್ ಹೋದ್ರು ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಈಗ ನೋಟಿಸ್ ಕೊಟ್ಟು ಸುಮ್ಮನಾಗಿದ್ದಾರೆ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಿರುವಂತದ್ದು. ಯಾಕಂದ್ರೆ ಒಂದು ರಾಜಕೀಯ ಒತ್ತಡದಿಂದ ಅಧಿಕಾರಿಗಳು ಕೂಡ ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರದಲ್ಲ ಹಿಂದೆನೂ ಕೂಡ ಅನೇಕ ವಿಷಯಗಳು ನೋಡ್ಬೋದು, ರಾಜಕೀಯ ಒತ್ತಡಕ್ಕೆ ಎಷ್ಟೋ ಕೇಸ್ಗಳು ಮುಚ್ಚೋಗಿದೆ. ಇದು ಕೂಡ ಅದೇ ರೀತಿ ಆಗುತ್ತೆ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಿರುವಂತದ್ದು ಸಾಹಿತ್ಯ.
ಮಹೇಶ್, ಮುಖ್ಯವಾಗಿ ಇವರ ರಿಯಾಲಿಟಿ ಅಂದ್ರೆ ಏನು ಸೂಪರ್ ಸ್ಟಾರ್ ಅಂತ ನಾವು ಹೇಳ್ತೀವಿ, upendra ಅವರ ರಿಯಾಲಿಟಿಗೋಸ್ಕರನೇ ಜನರು ಅವ್ರನ್ನ ಸಿನಿಮಾಗಳನ್ನ ನೋಡ್ತಾ ಇದ್ರು, ಅವರಿಗೆ ಸಾಕಷ್ಟು ಅಭಿಮಾನಿಗಳು ಇದ್ದಿದ್ದೆ ಅವರ ರಿಯಾಲಿಟಿಯಿಂದ. ಹಾಗಾದ್ರೆ ಈ ಒಂದು ಕೇಸ್ನಲ್ಲಿ ಎಲ್ಲಿ ಹೋಯ್ತು ಅವರ ರಿಯಾಲಿಟಿ ಅಂತ? ಸಿನಿಮಾದಲ್ಲಿ ಮಾತ್ರ ನಾನು ಹೀರೋ, ಎಲ್ಲ ರಿಯಲ್ ಆಗಿ ಏನಿದೆ ಅದನ್ನ ಹಂಗೆ ತೋರಿಸ್ತೀನಿ ಸಿನಿಮಾದಲ್ಲಿ ಅಂತ ಹೇಳ್ತಾರೆ. ಆದ್ರೆ ಅವರೇ ಭ್ರಷ್ಟಾಚಾರ ಮಾಡೋದು ಎಷ್ಟು ಸರಿ ಹಾಗಾದ್ರೆ?
ಎಷ್ಟಾಯ್ತು ಈಗಾಗಲೇ ನೋಡ್ಬೋದು, upendra ಅವರ ಎಷ್ಟೋ ಚಿತ್ರಗಳು ಕೂಡ ಒಂದು ರೀತಿ ರಿಯಾಲಿಟಿ ಶೋ ಅಲ್ಲಿ ರಿಯಾಲಿಟಿ ಇದರ ಕಾನ್ಸೆಪ್ಟ್ ಅಲ್ಲೇ ಬಂದಿರುವಂತದ್ದು. ನಾನು ಯಾವುದೂ ಕೂಡ ಒಂದು ಮರೆಮಾಚಲ್ಲ, ನನಗೆ ನಾಲಿಗೆಗೂ ಹಾಗೂ ಗಂಟ್ಲಿಗೂ ತಂಗಿ ಇದಿಲ್ಲ, ಕನೆಕ್ಟಿವಿಟಿ ಇಲ್ಲ, ಡೈರೆಕ್ಟ್ ಆಗಿ ನಾನು ಏನ್ ಬರುತ್ತೆ ಅದನ್ನ ಹೇಳ್ತೀನಿ ಅಂತ ಹೇಳ್ತಾ ಇದ್ದವರು ಇವತ್ತೆಲ್ಲ ಒಂದ್ ಕಡೆ ತಾವು ಮಾಡಿರುವಂತ ಅಪರಾಧನ ಮುಚ್ಚಿಕೋದಕ್ಕೆ ಈ ರೀತಿ ಮಾಡ್ತಾ ಇದಾರ, ಅಥವಾ DCM ಜೊತೆ ಕೈ ಜೋಡಿಸ್ಕೊಂಡು ಒಂದ್ ರೀತಿಯಲ್ಲಿ ಎಲ್ಲ ಒಂದ್ ಕಡೆ ತಮ್ಮ ಏನು ಒಂದು BMRDA permission ಪಡಿದೇನೆ ಕಟ್ಟಿರುವಂತ ಲೇಔಟ್ ಆಗಿರೋ ರೆಸಾರ್ಟ್ ಆಗಿರೋದು ಇದನ್ನ ಮರೆ ಮಾಡ್ತಾ ಇದಾರೆ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗ್ತಿರುವಂತದ್ದು. ಯಾಕಂದ್ರೆ ನಾವು ನೋಡ್ತಾ ಇರ್ಬೋದು, ಈಗಾಗಲೇ ಏನೊಂದು BMRDA ಏನೋ ಒಂದು MD ಆದಂತ ಚೋಳನ್ ಕೂಡ ಒಂದು ರೀತಿಯಲ್ಲಿ ನೋಟಿಸ್ ಕೊಟ್ಬಿಟ್ಟು ಸುಮ್ಮನಾಗಿರುವಂತದ್ದು. ನಿನ್ನೆನೂ ಕೂಡ ಮಾಧ್ಯಮದವರು ಚೋಳನ ಪ್ರಶ್ನೆ ಮಾಡಿದ್ರೆ ಹೌದು ಕೊಟ್ಟಿದೀವಿ, ನೋಡ್ಬೇಕು ಏನ್ ಮಾಡ್ತಾರೆ ಅಂತ ಈ ರೀತಿ ಹೇಳಿಕೆ ಕೊಟ್ಬಿಟ್ಟು ಹೋಗ್ತಾ ಇರುವಂತದ್ದು. ಇದೆಲ್ಲ ನೋಡಿದ್ರೆ ಎಲ್ಲೊಂದ್ ಕಡೆ ಒತ್ತಡ ರಾಜಕೀಯ ಕಾಣಿಸ್ತಾ ಇರುವಂತದ್ದು ಸಾಹಿತ್ಯ.
ಓಕೆ, thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಈಗಲಾದ್ರೂ ನೋಡ್ಬೇಕಾಗತ್ತೆ, ನಟ upendra ಸೂಪರ್ ಸ್ಟಾರ್, ನಾನು ಯಾವಾಗ್ಲೂ ಕೂಡ ರಿಯಲ್ ಆಗಿರ್ತೀನಿ, ರಿಯಾಲಿಟಿಯಿಂದ ಇರ್ತೀನಿ, ಏನಿದೆ ನೈಜತೆ ಅದನ್ನ ಹಂಗೆ ತೋರಿಸ್ತೀನಿ, ನನಗೆ ಮೆದುಳಿಗೂ ನಾಲ್ಗೆಗೂ ಕನೆಕ್ಟ್ ಇಲ್ಲ, ನನಗೆ ಏನ್ ಬರುತ್ತೆ ಅದನ್ನ ಪಟ್ ಅಂತ ಹೇಳ್ತೀನಿ ಅಂತ ಹೇಳ್ತಾರಲ್ಲ, ಈಗ್ಲಾದ್ರೂ ನೋಟಿಸ್ಗೆ ರೆಸ್ಪಾನ್ಸ್ ಮಾಡ್ತಾರಾ? ಜೊತೆಗೆ ಈಗ ಜನಸಾಮಾನ್ಯರಿಗೆ ಒಂದು ರಾಜಕಾಲುವೆ ಒತ್ತುವರಿ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಯಾವ ರೀತಿಯ ಕ್ರಮವನ್ನ ಜರುಗಿಸ್ತಾ ಇದ್ರು, ಅದೇ ಕ್ರಮವನ್ನ ಸೂಪರ್ ಸ್ಟಾರ್ ನಟ upendra ಅವರು ಏನೀಗ ರುಪ್ಪೀಸ್ ರೆಸಾರ್ಟ್ ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಆ ಒಂದು ಜಾಗವನ್ನ ಒತ್ತುವರಿ ಮಾಡ್ಕೊಂಡಿದ್ದಾರಲ್ಲ, ಅದನ್ನ ತೆರವು ಮಾಡೋ ಕೆಲಸವನ್ನ ಈಗ್ಲಾದ್ರೂ ಅಧಿಕಾರಿಗಳು ಮಾಡ್ತಾರಾ ಅಂತ ನೋಡ್ಬೇಕಾಗತ್ತೆ. ಯಾಕೆಂತಂದ್ರೆ ಕಾನೂನು ಎಲ್ಲರಿಗೂ ಕೂಡ ಒಂದೇ, ಜನಸಾಮಾನ್ಯರಾಗಿರಬಹುದು, ರಾಜಕಾರಣಿ ಆಗಿರಬಹುದು, ಸೂಪರ್ ಸ್ಟಾರ್ ಆಗಿರಬಹುದು, ಅವರೆಲ್ಲರಿಗೂ ಕೂಡ ಕಾನೂನು ಅನ್ನೋದು ಒಂದೇ, ಅದನ್ನ ಪಾಲನೆ ಮಾಡ್ತಾರ ಅಧಿಕಾರಿಗಳು ಅಂತ ನೋಡೋಣ. ಯಾಕೆಂತಂದ್ರೆ ಅಧಿಕಾರಿಗಳು ಕಳ್ಳಾಟ ಆಡೋದು ಎಷ್ಟರ ಮಟ್ಟಿಗೆ